Hey guys, welcome back. ಇವತ್ತು ನಾನು ಕ್ಲೇ ಮಾಸ್ಕ್ ಹಚ್ಕೋತಾ ಇದ್ದೀನಿ ಫೇಸಿಗೆ. ಪಾಂಡ್ಸ್ ಅವರದ್ದು ಕ್ಲೇ ಮಾಸ್ಕ್ ಇದು. 2 ಟೈಪ್ಸ್ ಇದೆ ಇದರಲ್ಲಿ. White beauty clay face mask, deep clean brighten with vitamin B3, ಇದು ಪಿಂಕ್ ಒನ್. ಆ್ಯಂಡ್ ಇನ್ನೊಂದು ಬ್ಲ್ಯಾಕ್ ಒನ್ ಏನಿದೆ ಇದು pure white anti pollution deep clean detox with charcoal face mask ಇದು. ಸೊ ನಾನು ಇದನ್ನು ಹಚ್ಕೊಳ್ಳೋ ಕಾರಣ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಹಾಫ್ ಅ ಪ್ಲೇಸಿಗೆ ಪಿಂಕ್ ಒನ್ ಆ್ಯಂಡ್ ಇನ್ನೊಂದು ಹಾಫಿಗೆ ಬ್ಲ್ಯಾಕ್ ಇದು ಚಾರ್ಕೋಲ್ ಕ್ಲೇ ಮಾಸ್ಕ್ನ ಹಚ್ತಾ ಇದ್ದೀನಿ. ಸೊ ಡಾಟ್ಸ್ ಹಾಕ್ಕೊಂಡು ಈ ಥರ ಬ್ರಷಿಂದ ನಾನು ಇದನ್ನ ಈವನ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಫುಲ್ ಫೇಸಿಗೆ. ಸೊ ನೀವು ಮನೆಯಲ್ಲೇ ಈ ಥರ ಇವಾಗೆಲ್ಲ ಪಾರ್ಲರ್ಸ್ ಎಲ್ಲ ಓಪನ್ ಇರಲ್ಲ ಅಲ್ವಾ, ಆಲ್ರೆಡಿ ನಾನು ಲಾಕ್ಡೌನ್ ಬ್ರೈಡಲ್ ಸೀರೀಸ್ ಮಾಡ್ತಾ ಇದ್ದೀನಿ. ಸೊ ಇಂಥ ಟೈಮಲ್ಲೆಲ್ಲ ಬ್ರೈಡ್ಸ್ ಇರ್ಬೋದು ಅಥವಾ ನಾವೇ ಇರ್ಬೋದು, ಮನೆಯಲ್ಲೇ ಸ್ಕಿನ್ ಕೇರ್ ಮಾಡಬೇಕಾಗತ್ತೆ. ಸೊ ಇಂಥ ಟೈಮಲ್ಲಿ ಈ ಥರ ಕ್ಲೇ ಮಾಸ್ಕ್ನ ಆಲ್ರೆಡಿ ನಾನು ಡಿಟ್ಯಾನ್ ಫೇಸ್ ಪ್ಯಾಕ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಂಥದನ್ನೆಲ್ಲ ಮನೆಯಲ್ಲೇ ಯೂಸ್ ಮಾಡ್ಬೋದು. ನಾನೇನು ನಿಮಗೆ ಸಜೆಸ್ಟ್ ಮಾಡ್ತಾ ಇಲ್ಲ, ಇದನ್ನ ಜಸ್ಟ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಹೀಗಿರುವಾಗ ಇದರ ಒಂದು ನನಗೇನು ಅನಿಸ್ತು ಇದನ್ನ ಯೂಸ್ ಮಾಡಿ ಅದರ ಒಪಿನಿಯನ್ ನಿಮ್ಮ ಜೊತೆ ಶೇರ್ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಕೆಲವರು ಅನ್ಕೋತಾರೆ ಸೊ ನಾವು ಇದನ್ನ ಬೈ ಮಾಡಬೇಕು ಅದಕ್ಕೋಸ್ಕರ ಹೇಳ್ತಿದ್ದಾಳೆ ಅಂತೇಳಿ, ಹಾಗೆಲ್ಲ ಏನೂ ಇಲ್ಲ ಗೈಸ್. ಇದನ್ನ ನೀವು ಈ ಥರ ಫುಲ್ ಫೇಸ್ಗೆ ಹಚ್ಕೊಂಡು 10 ಮಿನಿಟ್ಸ್ ಹಾಗೆ ಇಡಬೇಕು ಅಂತೇಳಿ ಹೇಳಿದ್ದಾರೆ. ಸೊ 10 ಮಿನಿಟ್ಸ್ ಆದಮೇಲೆ ಲ್ಯೂಕ್ ವಾರ್ಮ್ ವಾಟರಿಂದ ಫೇಸ್ನ ವಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ವಾಶ್ ಮಾಡ್ತಾ ಇದ್ದೀನಿ ನಾನಿಲ್ಲಿ ಫೇಸ್ನ. ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್, ಆ್ಯಂಡ್ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡೋದು ಕೂಡ ಮರಿಬೇಡಿ. ಇವಾಗ ನೋಡಿ ಆಲ್ರೆಡಿ ಫೇಸ್ನ ಚೆನ್ನಾಗಿ ನಾನು ಕ್ಲೀನ್ ಮಾಡಿದ್ದೀನಿ. ಒಂಥರ ಏನೋ ಒಂಥರ ಗ್ಲೋಯಿಂಗ್ ಅನಿಸ್ತಾ ಇದೆ, ಆಯಿಲ್ ಲೆಸ್ ಆದಾಗ ಅನಿಸ್ತಾ ಇದೆ. ಸೊ ಆಯಿಲ್ ಸ್ಕಿನ್ ಅವರಿಗೆ ಒಳ್ಳೇದಂತ ಹೇಳ್ಬೋದು.
ಸೊ 30 ರುಪೀಸ್ಗೆ ಈಚ್ ಇದು. ಆಲ್ರೆಡಿ ನಂದು ಹಲ್ದಿ ಆ್ಯಂಡ್ ಮೆಹಂದಿ ಮೇಕಪ್ ಲುಕ್ ನೋಡಿದಿರಿ ಅನ್ಕೋತೀನಿ. ಬ್ರೈಡಲ್ ಮೇಕಪ್ ಲುಕ್ನ ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿ ತನಕ ಬಾಯ್.